Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳು. ಈ ದಿನದ ದೇವರ ವಾಕ್ಯ ಯೋಬನ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ನನ್ನ ವಿಮೋಚಕನು ಜೀವಸ್ವರೂಪನೆಂದು ಬಲ್ಲೆನು, ಆತನು ಕಡೆಗೆ ಧೂಳಿನ ಮೇಲೆ ಸಾಕ್ಷಿಯಾಗಿ ನಿಂತುಕೊಳ್ಳುವನು. The book of Job chapter nineteen verse twenty five. I know there is someone in heaven who will come at last to my defence. ಈ ಮಾತನ್ನು ಯೋಬನು ಹೇಳ್ತಾ ಇದ್ದಾನೆ. ಅವನು ತನ್ನ ಜೀವಿತದಲ್ಲಿ ಒಂದೇ ದಿವಸದಲ್ಲೇ ತನ್ನ ಮಕ್ಕಳನ್ನು, ತನಗಿರುವುದು ಎಲ್ಲವನ್ನೂ ಕಳೆದುಕೊಂಡು ಅವನು ರೋಗಗ್ರಸ್ತನಾಗಿದ್ದನು. ಅಂಥ ಒಂದು ಸಂದರ್ಭದಲ್ಲಿ ಯೋಬನು ಈ ಮಾತನ್ನು ಹೇಳ್ತಾ ಇದ್ದಾನೆ, ನನ್ನ ವಿಮೋಚಕನು, ನನಗೆ ಬಿಡುಗಡೆ ಕೊಡುವಾತನು ಜೀವ ಸ್ವರೂಪನು, ಆತನು ಎಂದೆಂದಿಗೂ ಜೀವಿಸುವಾತನು, ಆತನು ಸತ್ತು ಹೋದವನಲ್ಲ, ಆತನು ಸತ್ತವರೊಳಗಿಂದ ಎದ್ದು ಬಂದ ಆತನು ಎಂಬುದಾಗಿ ನಾನು ತಿಳಿದುಕೊಂಡಿದ್ದೇನೆ ಎಂಬುದಾಗಿ ಇಲ್ಲಿ ಅವನು ಹೇಳ್ತಾ ಇದ್ದಾನೆ. ಕಡೆಗೆ ಒಂದು ದಿವಸ ಧೂಳಿನ ಮೇಲೆ, ಅಂದ್ರೆ ಈ ಭೂಮಿಯ ಮೇಲೆ ಆತನು ಸಾಕ್ಷಿಯಾಗಿ ನಿಂತುಕೊಳ್ಳುವನು ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ಈ ವಾಕ್ಯವನ್ನ ನೀವು ಕೂಡ ನಿಮ್ಮ ಜೀವಿತದಲ್ಲಿ ಹೇಳಿ ನೋಡಿರಿ. ಹಿಂದೆ ಈ ಕ್ಷಣದಲ್ಲೇ ಹೇಳಿರಿ, ನನ್ನ ವಿಮೋಚಕನು ಜೀವ ಸ್ವರೂಪನು ಎಂಬುದಾಗಿ. ಈ ಮೂರೇ ಪದಗಳಿರುವ ಈ ವಚನವನ್ನ, ಈ ವಾಕ್ಯವನ್ನ ನೀವು ಹೇಳಿ ನೋಡಿರಿ, ನಿನ್ನ ಹೃದಯವು ಆನಂದದಿಂದ ಪರವಶಗೊಳ್ಳುತ್ತದೆ. ನಿನ್ನ ಹೃದಯದ ಅಂತರಾಳದಿಂದ ಈ ಮಾತನ್ನು ಹೇಳು. ಇದೇ ಕ್ಷಣದಲ್ಲಿ ದೇವರ ಶಕ್ತಿ ನಿನ್ನ ಮೇಲೆ ಇಳಿದು ಬರ್ತಾ ಇದೆ. ನೀನು ಪ್ರೀತಿಸುವಂತ ದೇವರು ಜೀವ ಸ್ವರೂಪನಾಗಿದ್ದಾನೆ. ಆತನು ಎಂದೆಂದಿಗೂ ನಿನ್ನ ಕೈ ಹಿಡಿದು ನಡೆಸುವಾತನಾಗಿದ್ದಾನೆ. ನೀನು ಈ ಮಾತನ್ನು ಹೇಳುತ್ತಿರುವಾಗಲೇ ನಿನ್ನಲ್ಲಿರುವ ಭಯ ಓಡಿ ಹೋಗುತ್ತದೆ. ನಿನ್ನ ಬಳಿ ಸುಳಿದಾಡುತ್ತಿರುವ ಆ ಸೈತಾನ ಓಡಿ ಹೋಗುತ್ತಾನೆ. ನನ್ನ ಪ್ರಿಯ ದೇವ ಮಗುವೆ, ನೀನು ಭಯಪಡಬೇಡ, ನೀನು ಚಿಂತಿಸಬೇಡ. ನೀನು ಆರಾಧಿಸುವ ದೇವರು ಜೀವವುಳ್ಳ ದೇವರಾಗಿದ್ದಾನೆ. ಆತನು ನಿನ್ನನ್ನು ಎಲ್ಲಾ ಸಂಕಷ್ಟಗಳಿಂದ ವಿಮೋಚಿಸುತ್ತಾನೆ. ನಾವು ಯಾವ ಒಂದು ತತ್ವಜ್ಞಾನಿಗಳನ್ನ ಹಿಂಬಾಲಿಸುವಂತವರಲ್ಲ, ಯಾವ ರಾಜಕಾರಣಿಗಳನ್ನ ಹಿಂಬಾಲಿಸುವಂತವರಲ್ಲ, ಪ್ರಾರ್ಥನೆಗೆ ಉತ್ತರ ಕೊಡಲಾರದೆ ಇರುವಂತ ದೇವರನ್ನು ಕೂಡ ನಾವು ಹಿಂಬಾಲಿಸುವಂತವರಲ್ಲ. ಆದರೆ ನಾವು ಹಿಂಬಾಲಿಸುತ್ತಿರುವುದು ಯಾವ ದೇವರೆಂದರೆ ಜೀವ ಸ್ವರೂಪನು, ಎಲ್ಲ ಸಂಕಷ್ಟಗಳಿಂದ ವಿಮೋಚನೆ ಕೊಡುವಂತ ಜೀವ ಸ್ವರೂಪನಿಗೆ ನಾವು ಹಿಂಬಾಲಿಸುತ್ತಾ ಇದ್ದೇವೆ. ಆ ದೇವರು ಯಾವಾಗಲೂ ಜೀವಿಸುವಾತನಾಗಿದ್ದಾನೆ. ನನ್ನ ಪ್ರಿಯ ದೇವ ಮಗುವೆ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಈ ಮೂರು ಪದಗಳಿರುವ ವಾಕ್ಯವನ್ನು ಹೇಳಿ ನೋಡು. ನನ್ನ ವಿಮೋಚಕನು ಜೀವ ಸ್ವರೂಪನು ಎಂಬುದಾಗಿ ಈ ಮಾತನ್ನು ಹೇಳಿ ನಿನ್ನ ದಿನವನ್ನು ಪ್ರಾರಂಭಿಸು. ತಿರ್ಗಾ ತಿರ್ಗಾ ಈ ವಾಕ್ಯವನ್ನು ಹೇಳುತ್ತಾ ಇರು. ನಿಜವಾಗಿಯೂ ದೇವರ ಪುನರುತ್ಥಾನದ ಶಕ್ತಿ ನಿನ್ನನ್ನು ಆವರಿಸಿಕೊಳ್ಳುತ್ತದೆ. ನಿನ್ನ ಮೇಲೆ ಬರುವ ಶತ್ರುಗಳು ನಿನ್ನನ್ನು ಬಿಟ್ಟು ಓಡಿ ಹೋಗುತ್ತಾರೆ. ನಿನ್ನನ್ನು ಹಿಂಸಿಸುತ್ತಿರುವ ದುಷ್ಟ ಜನರು ನಿನ್ನನ್ನು ಬಿಟ್ಟು ಓಡಿ ಹೋಗುತ್ತಾರೆ.
ನೀನು ಅಂಥ ಒಂದು ಸಂದರ್ಭದಲ್ಲಿ ಈ ಮಾತನ್ನು ನಿನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ಇರೋ, ದೇವರು ಅಲ್ಲಿ ಕಾರ್ಯವನ್ನು ಮಾಡುತ್ತಾರೆ. ಅನೇಕರು ನಿನ್ನನ್ನು ಕುರಿತು ಅಲ್ಪವಾಗಿ ಎಣಿಸುತ್ತಾ ಇರಬಹುದು, ಅನೇಕರು ನಿನ್ನ ಮೇಲೆ ಅಲ್ಲಸಲ್ಲದ ಅಪವಾದಗಳನ್ನು ಹೊರಿಸುತ್ತಾ ಇರಬಹುದು. ಅಂತ ಕಠಿಣ ಸಂದರ್ಭದಲ್ಲಿ ನೀನು ಈ ಮಾತನ್ನು ಹೇಳುತ್ತಾ ಇರು. ನಿನ್ನ ಜೀವಿತದಲ್ಲಿ ಸಮುದ್ರದಂತಹ ಅಲೆಗಳು, ಬಿರುಗಾಳಿಯಂತಹ ಅಲೆಗಳು ಬಂದರೂ ಕೂಡ ಇದೇ ಮಾತನ್ನು ನೀನು ಹೇಳುತ್ತಾ ಇರು. ಖಂಡಿತವಾಗಿಯೂ ದೇವರು ನಿನ್ನ ಜೀವಿತದಲ್ಲಿ ಅದ್ಭುತವನ್ನು ಮಾಡುತ್ತಾರೆ. ನೀನು ಮಾಡುವಂಥ ಕಾರ್ಯಗಳಿಗೆ ಅನೇಕ ತಡೆಗಳು ಉಂಟಾಗುತ್ತಾ ಇವೆಯಾ? ಹೋರಾಟದ ಮೇಲೆ ಹೋರಾಟಗಳು ಬಂದು ನಿನ್ನ ಜೀವನವೇ ಸೋತು ಹೋದಂತೆ ಆಗಿದೆಯಾ? ಈ ಮಾತನ್ನು ಹೇಳು. ಜೀವ ಸ್ವರೂಪನಾದ ದೇವರನ್ನು ನಿನ್ನ ಪೂರ್ಣ ಹೃದಯದಿಂದ ಸ್ತೋತ್ರ ಮಾಡು, ಆತನನ್ನು ಸ್ತುತಿಸು. ನಿಶ್ಚಯವಾಗಿ ಇಂದೇ ದೇವರು ನಿನ್ನ ಜೀವಿತದಲ್ಲಿ ಆಶೀರ್ವಾದವನ್ನು ಕೊಟ್ಟು ಆ ಎಲ್ಲ ಸಂಕಷ್ಟಗಳಿಂದ ವಿಮೋಚಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಯೋಬನು ಹೇಳಿರುವ ಈ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ನಮ್ಮ ವಿಮೋಚಕನು ಜೀವ ಸ್ವರೂಪನು, ಇದನ್ನು ನಾವು ಇವತ್ತು ಕಂಡುಕೊಂಡಿದ್ದೇವೆ ದೇವ, ನಿಮಗೆ ಸ್ತೋತ್ರ ಸ್ವಾಮಿ. ನಿಮ್ಮ ವಾಕ್ಯದ ಮೂಲಕವಾಗಿ ನಮಗೆ ಮಾತನಾಡಿದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರ. ಯಾರೆಲ್ಲ ಸಂಕಷ್ಟಕ್ಕೆ ಒಳಗಾಗಿ ಚಿಂತೆಯಲ್ಲಿ, ದುಃಖದಲ್ಲಿ, ರೋಗದಲ್ಲಿ ಬಳಲುತ್ತಾ ಇದ್ದಾರೋ ಅವರ ಸಂಕಷ್ಟಗಳಿಂದ ವಿಮೋಚನೆ ಕೊಡು ಸ್ವಾಮಿ. ನೀನು ವಿಮೋಚಿಸುವಂತ ದೇವರು, ನೀನು ನಿನ್ನೆ ಇವತ್ತು ಎಂದೆಂದಿಗೂ ಏಕ ರೀತಿಯಾಗಿರುವ ದೇವರು, ಸದಾ ಕಾಲಕ್ಕೂ ಜೀವಿಸುವಂತ ದೇವರಪ್ಪ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಇವರೆಲ್ಲರನ್ನು ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.